ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಚಿಕ್ಕ ವಿಡಿಯೋ ಮಕ್ಕಳಿಗೆಲ್ಲ ಇಷ್ಟ ಆಗತ್ತೆ ನೋಡಿ. ನಮ್ಮ ನನ್ನ ಮಗನ ಸ್ಕೂಲಲ್ಲಿ ಇವತ್ತು ಕ್ಲೇದು ವಾಟರ್ ಎನಿಮಲ್ಸ್ದು ಕಾಂಪಿಟೇಷನ್ ಇತ್ತು. ಅವನು ಏನೇನು ಮಾಡಿದ್ದಾನೆ ಅಂತ ಅವನ ಹತ್ರನೇ ಕೇಳ್ಕೊಳ್ಳೋಣ. ಏನೇನು ಮಾಡಿರೋದು ಕಶೀಶ್?
ಆಕ್ಟೋಪಸ್ಸು, ಕ್ರ್ಯಾಬು, ಸ್ಟಾರ್ ಫಿಶ್ಶು, ಎಲೆಕ್ಟ್ರಿಕ್ ಸ್ನೇಕು.
ಹಾಂ. ಹಾಂ. ಹ್ಞೂ. ಎಲೆಕ್ಟ್ರಿಕಲ್ ಸ್ನೇಕಾ? ಅದು ನೀರಲ್ಲಿರೋದು ವಾಟ್ರು. ಓಕೆ.
ಆಮೇಲೆ ಫಿಶ್ಶು, ಆಮೇಲೆ ಟಾಟಾಯ್ಸು.
ಹ್ಞೂ. ಓ, ಎಲ್ಲ ನೀನೇ ಮಾಡಿದ್ದಾ?
ಹ್ಞೂ.
ಸ್ಕೂಲಲ್ಲಿ ನಿನ್ನ ಮನೆಯಿಂದ ಕ್ಲೇ ತಗೊಂಡೋಗಿ ಸ್ಕೂಲಲ್ಲೇ ಮಾಡಿಸಿ ನಿನಗೆ ಇದು ಹೇಳೋದಾ?
ಹ್ಞೂ. ಹಾಂ.
Okay okay. ನೋಡಿ ಹೇಗೆ ಮಾಡಿದ್ದಾನೆ. ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much. ಹೇಗೆ ಮಾಡಿದ್ದಾನೆ, ಚೆನ್ನಾಗಿ ಮಾಡಿದ್ದಾನ? ಇಷ್ಟ ಆದರೆ ಒಂದು ಹೇಗೆ ಮಾಡಿದ್ದಾನೆ ಅಂತ ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.